Sir, ಇನ್ನೊಂದು ಥಿಯರಿ ಚರ್ಚೆಯಲ್ಲಿ ಇರೋದು ಏನಂತಂದರೆ, ಅಮೇರಿಕಾದಲ್ಲಿ ಈಗ ಎರಡನೇ ಬಾರಿಗೆ ಟ್ರಂಪ್ ಅಧಿಕಾರಕ್ಕೆ ಬಂದಿದ್ದಾರೆ. ಸೊ ಅಮೇರಿಕಾ ಕೂಡ ನಿರುದ್ಯೋಗ ಹೆಚ್ಚಾಗಿದೆ ಅಮೇರಿಕಾದಲ್ಲೂ ಕೂಡ. ಅಲ್ಲೂ ಕೂಡ ಇಂಟರ್ನಲ್ಲಿ ತುಂಬ ಹಲವಾರು ಸಮಸ್ಯೆಗಳಿದ್ದಾವೆ. ಒಂದು ಇಮಿಗ್ರೇಷನ್ನಿಂದ ಹಿಡ್ಕೊಂಡು ಇಲ್ಲಿಗಲ್ ಇಮಿಗ್ರೇಷನ್ ತುಂಬ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ದಾವೆ.
ಯಾ,
ಸೊ ಅದನ್ನೆಲ್ಲ ಮರೆಮಾಚೋಕೆ, ಜೊತೆಗೆ ಅಮೇರಿಕಾದಲ್ಲಿ ಈಗ ಇರೋದು ಸೆಲ್ ಮಾಡೋಕ್ಕೆ ಮ್ಯಾಕ್ಸಿಮಮ್ ಇರೋದು ಅಂತಂದರೆ ವೆಪನ್ಸ್ ಮಾತ್ರ.
ವೆಪನ್ಸು.
ಹೀಗಾಗಿ ಅದಕ್ಕೆ ಜಗತ್ತು ಶಾಂತಿಯುತವಾಗಿರಬಾರ್ದು, ಎಲ್ಲಾದರೂ ಒಂದು ಏನಾರ ಕಡೆ ಇದ್ದರೆ ಅಲ್ಲಿ ಅಮೇರಿಕಾ ರೋಲ್ ಇರುತ್ತೆ, ಅಮೇರಿಕಾ ಇಂಟ್ರೆಸ್ಟು, ಅದರ ಹಿತಾಸಕ್ತಿ ಪೂರ್ತಿಗೊಳ್ಳುತ್ತೆ. ಸೊ ಈ ಹಿಂದೆ ಎಲ್ಲ ಅಮೇರಿಕಾ ಅಂದರೆ ನಾವು ಅಂದ್ಕೊಂಡಿದ್ದೀವಿ, ಅದು ಅಷ್ಟು ಪ್ರಮಾಣದಲ್ಲಿ ಇಲ್ಲ ಕೂಡ, ಒಂದು ರೀತಿ ಯಜಮಾನ ಥರ ಬಿಹೇವ್ ಮಾಡ್ತಿತ್ತು ಎಲ್ಲೋ.
ಹೌದು.
ಆದರೆ ಈಗ ಯಜಮಾನಿಕೆ ದಬ್ಬಾಳಿಕೆ ಆಗ್ತಾ ಇದೆ ಅಂತ.
ಇವಾಗ ಏನಂದರೆ, ಸಿ ಏನಾಗ್ತಾ ಇದೆ ಅಂದರೆ, ಇವಾಗ ಪ್ರಪಂಚದಲ್ಲಿ ಒಂದು ವರ್ಲ್ಡ್ ಆರ್ಡರ್ ಅಂತ ಏನೋ ಹೇಳ್ತಾ ಇದ್ರು, ಆ ವರ್ಲ್ಡ್ ಆರ್ಡರು ಇಲ್ಲ.
ಹೌದು, ಇಲ್ಲ ಇಲ್ಲ ಈಗ
ಯ ಮೊದಲು ಬೇರೆ ಬೇರೆ ದೇಶಗಳು ಎಲ್ಲ ಇದ್ದು ಪ್ರಬಲ ಇದ್ದ ದೇಶಗಳು ಅವ್ರಿಗೆ ಬೇಕಾದ್ದನ್ನು ಸ್ವಲ್ಪ ಮಾಡೋಕ್ಕಾದ್ರೂ ಒಂದು ರೀತಿಯಲ್ಲಿ ಮಾರಲ್ ವ್ಯಾಲ್ಯೂಸು ಅಥವಾ ಲೀಗಲಿ ಇದು ಕರೆಕ್ಟಾ ತಪ್ಪಾ ಅನ್ನೋದು ಅರ್ಥ ಆಗ್ತಾಯಿತ್ತು ಎಲ್ರಿಗೂ. ಅದನ್ನು ಮಾಡೋದಕ್ಕೆ ಹೆಸಿಟೇಟ್ ಮಾಡ್ತಾಯಿದ್ರು. ಇವಾಗ ಏನಾಗ್ತಾ ಇದ್ದರೆ, ಅದು ಯೂನಿಪೋಲಾರ್ ವರ್ಲ್ಡ್ ಅಂತ ಏನಿತ್ತು, ಇವಾಗ ಸೋವಿಯತ್ ಯೂನಿಯನ್ ಕೊಲ್ಯಾಪ್ಸ್ ಆಗಿಬಿಟ್ರೆ ಅಮೇರಿಕಾ ವಾಸ್ the unipolar, ಒಬ್ಬರೇ ಪೊಲೀಸ್ ಮನ್ ಆನ್ the world ಅಂತ.
ಹೌದು
ಇವಾಗ ಅದು ಹೋಗ್ಬಿಟ್ಟು ಸುಮಾರು ದೇಶಗಳು ಬರ್ತಾ ಇದೆ. ಓಕೆ, ಇದರಿಂದ ಏನಾಗ್ತಾ ಇದೆ ಅಂದರೆ, ಇವಾಗ ಒಂದು ತಾವು ಹೇಳಿದಾಗ ಅಮೇರಿಕಾದಲ್ಲಿ ಈಗೇನಾಗ್ತಾ ಇದೆ, ಸುಮಾರು ಕೆಲಸಗಳು ಹೋಗ್ತಾ ಇರೋದು ಎಕಾನಮಿಯಿಂದ ಅಷ್ಟೇ ಅಲ್ಲ, ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಾದಮೇಲೆ, ಟೆಕ್ನಾಲಜಿ ಇಷ್ಟೊಂದು ಡೆವಲಪ್ ಆದಮೇಲೆ ಸುಮಾರು ಕೆಲಸಗಳು ಯಾರು ನಮ್ಮ ಜನಗಳು ಮಾಡ್ತಾಯಿದ್ರು ಅದನ್ನೆಲ್ಲ ಇವಾಗ artificial intelligence can do it.
ಹೌದು
So definitely ಅಲ್ಲೊಂದೇ ದೇಶದಲ್ಲೆಲ್ಲ ಸುಮಾರು ಕಡೆ ಎಲ್ಲೆಲ್ಲಿ ಡೆವಲಪ್ ಆಗಿದೆ ಅಲ್ಲೆಲ್ಲ ಈ ಲೋವರ್ ಲೆವೆಲ್ ಟೆಕ್ನಾಲಜಿ ಜಾಬ್ಸ್ ಏನಿತ್ತು ಅವೆಲ್ಲ ಹೋಗುತ್ತೆ. ಅದು ಒಂದಾಗುತ್ತೆ. ಪ್ಲಸ್ ಏನಾಗುತ್ತೆ, ಅದರಿಂದ ಅವ್ರಿಗೆ ನಮಗೆ ಕೆಲಸ ಇಲ್ಲ, ಈಗ ಬೇರೆಯವರು ಬಂದ್ಬಿಟ್ಟು ಎಚ್ ಒನ್ ಬಿ ಅದು ಇದು ಅಥವಾ ಇಲ್ಲೀಗಲ್ ಎಂಟ್ರಿ ಇಮಿಗ್ರೇಷನ್ ಆಗಿರೋರು ಅವ್ರಿಗೆಲ್ಲ ಕೆಲಸ ಸಿಗ್ತಾ ಇದೆ ಅಂದ್ಕೊಂಡು ಅಲ್ಲಿ ಒಂದು ರೀತಿ ಅವ್ರಿಗೆಲ್ಲ ಲೋಕಲ್ ಇರೋರಿಗೆಲ್ಲ ಅನಿಸ್ತಾ ಇದೆ. ಅದರಿಂದ ಅವರು not only immigration control, ಅಲ್ಲಿ ಇರೋರನ್ನ ಬಂದಿರೋರನ್ನು ಕೂಡ ಹೊರಗಡೆ ಕಳಿಸ್ತಾ ಇದ್ದಾರೆ.
ಹೌದು
ಓಕೆ, ಬಟ್ ಅವ್ರಿಗೆ ಅದು ಅಷ್ಟು ಸುಲಭದ ಕ್ವಶನ್ ಅಲ್ಲ, ತುಂಬ ಕಾಂಪ್ಲೆಕ್ಸ್. ಈಗ ಫಾರ್ ಎಕ್ಸಾಂಪಲ್ ಎಷ್ಟೊಂದು ಲ್ಯಾಟಿನ್ ಅಮೆರಿಕಾಯಿಂದ ಅಲ್ಲಿ ಬಂದಿರ್ತಾರೆ, ಅಷ್ಟೊಂದು ಜನ ಬಂದಿರ್ತಾರೆ. ಅವರೆಲ್ಲ ಮಾಡ್ತಾ ಇರೋದು ಆ್ಯಪಲ್ ಪ್ಲಕ್ಕಿಂಗಿಂದ ಹಿಡಿದು ನಿಮಗೆ ಇದು ಈ ಬದಾಮ್ ಇದೆಲ್ಲ ಇರುತ್ತಲ್ಲ, ಅದನ್ನು ಹಾರ್ವೆಸ್ಟ್ ಮಾಡೋದ್ರಿಂದ ಹಿಡಿದು ಮನೆ ಕ್ಲೀನಿಂಗಿಂದ ಹಿಡಿದು ಎಷ್ಟು ಕೆಲಸ ಮಾಡ್ತಾಯಿರ್ತಾರೆ.
ಹೌದು ಹಾಂ ಹೌದು ಬೇಗ ಮಾಡೋಕ್ಕಾಗಲ್ಲ.
ಅದನ್ನು ಲೋಕಲ್ಸು ಅಷ್ಟು ಬೆಲೆಗೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಇವೆಲ್ಲ ಕಾಂಪ್ಲಿಮೆಂಟ್ರಿ ಥಿಂಗ್ಸು ಇರಲೇಬೇಕು. ಬಟ್ ಏನಂದರೆ ಇವರು ಎಲೆಕ್ಷನ್ ಗೆದ್ಕೊಂಬಂದರು, ಇವರು ಏನು ಹೇಳಿದ್ರು, ನಾವು ಯಾವುದಕ್ಕೂ ಇದ್ದಕ್ಕೆ ಹೋಗಲ್ಲ ಅಂತ ಈಗ ಹೋಗಿ ಇಲ್ಲಿ ಬಾಂಬ್ ಹಾಕಿದ್ರು.
ಹ್ಞೂ
ಸೊ ಒಂದೇ ನಾವು ಯೋಚನೆ ಮಾಡಬೇಕೀಗ ಅಂದರೆ, ಈ ಥರದ್ದು ಎಕನಾಮಿಕ್ ಇದೆಲ್ಲ ಮರೆಮಾಚೋಕ್ಕೋಸ್ಕರ ಅಲ್ಲಿ ಮಾಡೋಕ್ಕಾಗಲ್ಲ.
ಹೌದು,
ಈ ಥರ ಪ್ರಾಬ್ಲಮ್ಸ್ ಅಲ್ಲೂ ಬರುತ್ತೆ, ಬೇರೆ ಈಗ ಯುರೋಪಲ್ಲಿ ನಡೀತಾ ಇದೆ, ಯುರೋಪಲ್ಲೂ ಜಾಬ್ಗಳು ಹೋಗುತ್ತೆ.
ಯಾಕಂದರೆ ಹಾಂ ಟ್ರಂಪ್ ಒಂದು ಹೇಳಿಕೆ ಕೊಟ್ಟರು ಅವಾಗ ಆಪರೇಷನ್ ಸಿಂಧೂರ ನಿಲ್ಲಿಸಿದ ಮೇಲೆ ನಾನು ಹೇಳಿದೆ ಇಬ್ಬರಿಗೂ, ನಿಮ್ಮ ಜೊತೆ ಇಬ್ಬರ ಜೊತೆಗೆ ವ್ಯಾಪಾರ ಮಾಡಲ್ಲ, ಅದಕ್ಕೆ ನಿಲ್ಲಿಸ್ಬಿಡಿ ಅಂತ, ಅದಕ್ಕೆ ನಿಲ್ಲಿಸ್ಬಿಟ್ರು ಅಂತ.
ಹ್ಞೂ ಹ್ಞೂ ಇವಾಗ ಏನಾಗಿದೆ ಅಂದರೆ, ಮೊದಲು ಯಾವುದೇ ದೇಶದ ಪ್ರೆಸಿಡೆಂಟು, ಅಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು ಏನಾದರೂ ಹೇಳಿದ್ರೆ ಅದಕ್ಕೆ ಒಂದು ಬೆಲೆ ಇರೋದು, ಘನತೆ ಇರೋದು, ಮೌಲ್ಯ ಇರೋದು.
ಮೌಲ್ಯರು
ಇವಾಗ ಏನಾಗ್ತಾ ಇದೆ ಅಂದರೆ, ಅವರು ಬೆಳಿಗ್ಗೆ ಹೇಳಿದ್ದು ಸಂಜೆ ಬೇರೆ ಆಗುತ್ತೆ, ಸಂಜೆ ಹೇಳಿದ್ದು ಬೆಳಿಗ್ಗೆ ಬೇರೆ ಆಗುತ್ತೆ.
ತಿನ್ನಿ.
ಅದಾದಮೇಲೆ ಅವರು ಅವ್ರು ಹೇಳಿದ್ದನ್ನು ಬದಲಾಯಿಸೋದಕ್ಕೂ ರೆಡಿಯಾಗಿರ್ತಾರೆ.
ಹೌದು
ಆದ್ದರಿಂದ ಏನಂದರೆ, ಹೌದಪ್ಪ ನೀವು ನಿಲ್ಲಿಸಿದ್ರ ಒಳ್ಳೆ ಕೆಲಸ ಮಾಡಿದ್ರಿ ಅಷ್ಟೇ, ಬಟ್ ಅದರಿಂದ ನಿಜಾನ ಮುಚ್ಚೋಕ್ಕಾಗಲ್ಲ ಅಲ್ವಾ?
ಹೌದು
ಬಟ್ ಏನಂದರೆ ನಿಜವಾಗಿ ಅಲ್ಲಿ ಡಿ ಜಿ ಎಮ್ ಒ ಅಂತ ಇರುತ್ತೆ, ಡೈರೆಕ್ಟರ್ ಜನರಲ್ ಆಫ್ ಮೆ ಇದು ಮಿಲಿಟರಿ ಆಪ್ರೇಷನ್ಸ್ ಅಂತ.
ಹೌದು
ಅದು ಯಾವಾಗಲೂ ಹಾಟ್ಲೈನು ಇರುತ್ತೆ ಇಂಡಿಯಾ ಪಾಕಿಸ್ತಾನ ಜೊತೆ ಎಂತೆಂಥ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಅದಿದೆ ಅದು. ಆದ್ದರಿಂದ ಅವರು ಎಲ್ರಿಗೂ ಗೊತ್ತಿರೋ ಪ್ರಕಾರ ಪಾಕಿಸ್ತಾನದ D G M phone ಮಾಡಿ ರಿಕ್ವೆಸ್ಟ್ ಮಾಡಿಕೊಂಡಿದ್ದನ್ನು ಇಂಡಿಯಾ ಅಕ್ಸೆಪ್ಟ್ ಮಾಡ್ತು ಮಾಡ್ತು ಅಂತ.
ಹೌದು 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 ಹೌದು.
ಬೇರೆಯವರೆಲ್ಲ ಹಿತೈಷಿಗಳೆಲ್ಲ ಮಾತಾಡಿರ್ಬೋದು, ಹಿತೈಷಿಗಳೆಲ್ಲ ಹೇಳಿರ್ಬೋದು ನಿಲ್ಲಿಸ್ಬಿಡಿಪ್ಪ ಅಂತ. ಇವಾಗ ಅದನ್ನು ಮಾಡಿದಾಗೆ ಅವರು ಕ್ರೆಡಿಟ್ ತೊಗೊಳ್ತಾರೆ ಅಂದರೆ ಅವ್ರು ಕ್ರೆಡಿಟ್ ತೊಗೊಳ್ತಾರೆ, ನಮಗೇನಾಗಬೇಕಾಗಿದೆ ಅಲ್ವಾ? ಏನು ಅಂದರೆ ನಾವು ಕಾಶ್ಮೀರದ ವಿಷಯದಲ್ಲಿ ಮಾತ್ರ ನಮ್ಮ ಭಾರತದ ನಿಲುವೇನಿದೆ ಅಂದರೆ, ನಾವು ಯಾವ ಥರ್ಡ್ ಪಾರ್ಟಿ ಇಂಟರ್ವೆನ್ಷನ್ ಇಲ್ಲ, ಇದು ಬೈಲ್ಯಾಟ್ರಲ್ ಇಶ್ಯೂ, ನಾವು ಡಿಸೈಡ್ ಮಾಡ್ಕೊತೀವಿ.
Third no third party intervention.
ಸೊ ಕಾಶ್ಮೀರದ ವಿಷಯದಲ್ಲಿ ನಾವು ಯಾರನ್ನು ಯಾವ ಬೇರೆ ಯಾರ್ದು ಇಂಟರ್ಫರೆನ್ಸ್ ಬೇಕಾ ಇಂಟರ್ವೆನ್ಷನ್ ಬೇಕಾಗಿಲ್ಲ, ಬೇರೆ ಏನೂ ಬೇಕಾಗಿಲ್ಲ. ಬೇಕಂದರೆ ಇವಾಗ ಪಾಕಿಸ್ತಾನ ಕೂಡ ರೆಡಿಯಾಗಿದೆ ಎಲ್ಲ ವಿಷಯದಲ್ಲೂ ಡಿಸ್ಕಸ್ ಮಾಡೋದಕ್ಕೆ. ಸೊ ಅದನ್ನು ಡಿಸ್ಕಸ್ ಮಾಡಿ ಮಾಡ್ತಾರೆ.